ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ವಿಶ್ವ ಹೃದಯ ದಿನದ ಅಂಗವಾಗಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ ಡಾಕ್ಟರ್ ರಣಜಿತ್ ನಾಯಕ್ ಅವರು. ಸರ್, ಇವಾಗ ಈ ಒಂದು ಹೃದಯ ಕಾಯಿಲೆಯನ್ನ ಪತ್ತೆ ಹಚ್ಚೋದಕ್ಕೆ ಯಾವ್ದ ಯಾವೆಲ್ಲ ತಪಾಸಣೆಗಳು, ಯಾವೆಲ್ಲ ಒಂದು ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೇಕು ಅಂತ?
ಈಗನಾಗಲೇ ನಾನು ಹೇಳಿದಂತೆ ಹೃದ್ರೋಗ ಅಂದರೆ ಕೇವಲ ಕಿರೀಟಧಮನಿಯ ರೋಗ ಅಥವಾ ಕೊರೋನರಿ ಆರ್ಟರಿ ಡಿಸೀಸ್ ಅನ್ನೋದಲ್ಲ. ಮುಖ್ಯವಾಗಿ ನಾವೇನಾದರೂ ಎದೆ ನೋವು ಅಥವಾ ಉಸಿರಾಟದ ಸಮಸ್ಯೆ ಅಂತ ಹೋದಾಗ ಆಸ್ಪತ್ರೆಯಲ್ಲಿ ಕೆಲವೊಂದು ಮೂಲಭೂತ ಟೆಸ್ಟ್ಗಳನ್ನು ಮಾಡ್ತೇವೆ. ಅದರಲ್ಲಿ ಮುಖ್ಯವಾದಂಥದ್ದು ಒಂದು ಇ ಸಿ ಜಿ ಹಾಗೂ ಇಕೋಕಾರ್ಡಿಯೋಗ್ರಫಿ ಹಾಗೂ ಎಕ್ಸ್ರೇ. ಈ ಮೂರುಗಳನ್ನು ಮಾಡಿ ನೋಡಿದಂತಹ ವೈದ್ಯನಿಗೆ ಹೃದ್ರೋಗ ಇದೆಯೋ ಇಲ್ಲೋ ಅನ್ನೋ ಕುರಿತು ಒಂದು ಸಂದೇಹ ಮೂಡಿಬರ್ತದೆ. ಅದರ ನಂತರದ ಹಂತದಲ್ಲಿ ಅವರು ಅಗತ್ಯ ಬಿದ್ದರೆ ಈ ಕಿರೀಟಧಮನಿಯ ರೋಗವನ್ನು ಕಾಣಬೇಕು ಅಂತಂದರೆ ಅವಾಗ ಆ್ಯಂಜಿಯೋಗ್ರಫಿ ಅಂತ ಮಾಡಿಸ್ಬೋದು. ಈ ಆ್ಯಂಜಿಯೋಗ್ರಫಿಯಲ್ಲಿ ಮತ್ತೆ ಎರಡು ವಿಧ ಇದೆ. ಒಂದು ಸಿ ಟಿ ಆ್ಯಂಜಿಯೋಗ್ರಫಿ, ಇನ್ನೊಂದು ಆಕ್ರಮಣಶೀಲ, ಅಂದರೆ ಸ್ವಲ್ಪ ಮಟ್ಟಿಗೆ ನಾವು ಒಂದು ಸೂಜಿಯನ್ನು ಚುಚ್ಚಿ ಕೈಯಲ್ಲಿ ಹಾಕ್ ಅದನ್ನು ಹೃದಯದ ಒಂದು ಎಕ್ಸ್ರೇ ಚಿತ್ರಣವೇ ಅದು, ಆದರೆ ಅದಕ್ಕೆ ಒಂದು ಡೈಯನ್ನು ಹಾಕಿ ನಾವು ಆ ಎಕ್ಸ್ರೇ ಚಿತ್ರಣವನ್ನು ಪಡೆದುಕೊಳ್ಬೇಕಾಗತ್ತೆ. ಸೊ ಆ ಡೈ ಹಾಕೋದಕ್ಕೆ ನಾವು ಒಂದು ಇಂಜೆಕ್ಷನನ್ನು ಇದು ಮಾಡ್ತೇವೆ. ಸೊ ಅದನ್ನು ಕೊರೋನರಿ ಆ್ಯಂಜಿಯೋಗ್ರಫಿ ಅಂತ ಹೇಳ್ತೇವೆ. ಅದು ಒಂದು ತೂರು ನಳಿಕೆಯ ಮೂಲಕ ಹೃದಯ ಭಾಗವನ್ನು ತಲುಪಿ ಕಾರ್ಡಿಯಾಲಜಿ ವಿಭಾಗದವರು ಅದನ್ನು ಪಡಿತಾರೆ. ಈಗ ನಮ್ಮಲ್ಲಿ ಏನಿದೆ ಅಂತಂದರೆ, ಈಗ ಚಿಕ್ಕ ಮಕ್ಕಳಲ್ಲಿ ಯಾವುದೇ ರೀತಿಯ ಒಂದು ರಚನಾತ್ಮಕವಾದಂಥ ಸಮಸ್ಯೆ ಇದ್ದಲ್ಲಿ ಇಕೋಕಾರ್ಡಿಯೋಗ್ರಫಿಯ ಮೂಲಕವೇ ನಾವು ಪತ್ತೆ ಹಚ್ಬೋದು. ಹಾಗೂ ಇದಕ್ಕೇನು ಹೆಚ್ಚು ಖರ್ಚು ಕೂಡ ಆಗೋದಿಲ್ಲ, ಆದರೆ ಸುಲಭವಾಗಿ ಲಭ್ಯವಿರುವಂಥ ಒಂದು ರೋಗ ಪತ್ತೆಯ ಒಂದು ವಿಧಾನ ಆಗಿದೆ. ಆದರೂ ಕೂಡ ಜನರು ಈಗ ಈಗೇನಾಗಿದೆ, ಕೆಲವೊಂದು ಶಾಲೆಗಳಲ್ಲಿ ಮಕ್ಕಳು ಶಾಲೆಯನ್ನು ಸೇರ್ತಿದ್ದಂಗೆ ಡಾಕ್ಟರ್ಗಳು ಶಾಲೆಗೆ ಹೋಗಿ ಸ್ಕ್ರೀನಿಂಗ್ ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡ್ತದೆ. ಆದರೂ ಕೂಡ ಮಕ್ಕಳ ಚಿಕಿತ್ಸೆಗೆ ಪಾಲಕರು ಮುಂದಾಗ್ತಾ ಇಲ್ಲ ಅನ್ನೋದು ತುಂಬ ಹೃದಯ ವಿದಾರಕವಾದಂಥ ಒಂದು ಗ ಸಂಗತಿ. ಒಂದು, ಮಕ್ಕಳು ಶಾಲೆಗೆ ಸೇರೋಕ್ಕಿಂತ ಮೊದಲು ಅವರನ್ನು ಒಂದು ಇಕೋಕಾರ್ಡಿಯೋಗ್ರಫಿಗೆ ಒಳಪಡಿಸುವುದು ಉತ್ತಮ. ಬೇರೆ ಯಾವ್ದಾದ್ರು ಗುಣಲಕ್ಷಣಗಳು ಕಂಡು ಬಂದರೆ ಯುವಕರು ಕೂಡ ಒಮ್ಮೆ ಇಕೋಕಾರ್ಡಿಯೋಗ್ರಫಿ ಮಾಡಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಹೀಗಾಗಿ ನೀವು ಶ್ರಮದಾಯಕ ಚಟುವಟಿಕೆಗೆ ತಮ್ಮನ್ನು ಒಳಪಡಿಸಿಕೊಳ್ಳೋದಾದಲ್ಲಿ, ಅಂದರೆ ಉದಾಹರಣೆಗೆ ನೀವು ಅತಿಯಾಗಿ ಜಿಮ್ ಮಾಡೋದಾದರೆ ಅಥವಾ ಮ್ಯಾರಥಾನ್ಗೆ ಓಡೋದಾದರೆ, ಕನಿಷ್ಠವಾಗಿ ಒಂದು ಇ ಸಿ ಜಿ, ಒಂದು ಇಕೋಕಾರ್ಡಿಯೋಗ್ರಫಿ ಅಥವಾ ಟಿ ಎಮ್ ಟಿಯನ್ನು ಒಂದು ಮಾಡಿಸಿದ್ರೆ ನಿಮಗೆ ರಕ್ ಈ ಹೃದಯದ ಸಮಸ್ಯೆ ಇದೆಯೋ ಇಲ್ಲ ಅನ್ನೋದು ಖಾತ್ರಿ ಆಗುತ್ತೆ. ಅದರ ನಂತರ ಅವರ ಒಂದು ಫಿಟ್ನೆಸ್, ಅಂದರೆ ತಮಗೆ ಇದಕ್ಕೆ ಸಮರ್ಥರಾಗಿದ್ದೀರಿ ಅಂತ ತಾವು ಅನಿಸಿದ್ರೆ ನೀವು ಯಾವುದೇ ರೀತಿಯ ಕಾರ್ಯಚಟುವಟಿಕೆಯಲ್ಲಿ ತಾವು ತೊಡಗಿಕೊಳ್ಬೋದು.
ಸರ್, ಇವಾಗ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ ಈ ಒಂದು ಹೃದಯ ಕಾಯಿಲೆಗೆ ಸಂಬಂಧಿಸಿದಂತೆ ಯಾವೆಲ್ಲ ಚಿಕಿತ್ಸೆಗಳು ಲಭ್ಯವಿದೆ?
ಈ ಉತ್ತರ ಕನ್ನಡ, ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಸದ ಸೌತ್ ಮಹಾರಾಷ್ಟ್ರ, ದಕ್ಷಿಣ ಮಹಾರಾಷ್ಟ್ರ ಹಾಗೂ ಗೋವಾ ಭಾಗದಲ್ಲಿ ಅತ್ಯಂತ ಸುಸಜ್ಜಿತವಾದಂತಹ ಹಾಗೂ ಹೃದ್ರೋಗ ಸೇವೆಯನ್ನು ನೀಡುತ್ತಿರುವಂತಹ ಒಂದು ಅತಿ ಸುಸಜ್ಜಿತ ಹಾಗೂ ಅತ್ಯಾಧುನಿಕ ಆಸ್ಪತ್ರೆ ಅಂತ K L E doctor Prabhakar Kore ಆಸ್ಪತ್ರೆ ಎಲ್ಲ ಸೌಲಭ್ಯಗಳು ನಮ್ಮಲ್ಲಿ ಲಭ್ಯವಿದ್ದಾವೆ. ಈಗ ನಮ್ಮಲ್ಲಿ ಅತ್ಯಾಧುನಿಕವಾದಂಥ ಸಿ ಟಿ ಕೊರ್ನರಿ ಆಂಜಿಯೋಗ್ರಫಿ ಕೂಡ ಲಭ್ಯ ಇದೆ. ನಮ್ಮಲ್ಲಿ ನುರಿತ ಆರು ಜನ ನುರಿತ ಹೃದಯ ಶಸ್ತ್ರಕ್ರಿಯೆ ತಜ್ಞರಿದ್ದಾರೆ. ಕಾರ್ಡಿಯಾಲಜಿ ವಿಭಾಗ ಕೂಡ ಅತ್ಯಂತ ವಿಸ್ತೃತವಾದಂಥ ಒಂದು ಕಾರ್ಡಿಯಾಲಜಿ ವಿಭಾಗ. ಅದರಲ್ಲಿ ಮಕ್ಕಳ ಹೃದ್ರೋಗ ತಜ್ಞರು ಇದ್ದಾರೆ ಹಾಗೂ ಎಲ್ಲ ರೀತಿಯ ಹೃದಯ ಹೃದ್ರೋಗವನ್ನು ಇದು ಮಾಡುವಂಥ ವಯಸ್ಕ ಹೃದ್ರೋಗ ತಂಡವೂ ಕೂಡ ಅತ್ಯಂತ ಸಶಕ್ತವಾಗಿದೆ ಅಂತ ನಾನು ಎಲ್ಲ ಕೇಳುಗರಲ್ಲಿ ಒಂದು ಭರವಸೆಯನ್ನು ನೀಡಬಯಸ್ತೇನೆ.
ಸರ್, ಈಗ ತಮ್ಮನ್ನು ತಾವು ಒಬ್ಬ ವೈದ್ಯ ಸಾಹಿತಿ ಕೂಡ ಆಗಿ ಗುರುತಿಸ್ಕೊಳ್ತೀರಾ. ತಾವು ಜನಸಾಮಾನ್ಯರಿಗೆ ವೈದ್ಯಕೀಯ ವಿಚಾರಗಳು ಅರ್ಥವಾದಾಗ ಮಾತ್ರ ಚಿಕಿತ್ಸೆ ಅನ್ನೋದು ಸುಲಭವಾಗುತ್ತೆ ಅನ್ನುವ ಮಾತಿನ ಮೇಲೆ ಒಂದು ಬಲವಾದ ನಂಬಿಕೆಯನ್ನ ಹೊಂದಿ ವೈದ್ಯಕೀಯ ವಿಚಾರಗಳನ್ನ ಸಾಹಿತ್ಯದ ಮೂಲಕ ಪ್ರಸ್ತುತ ಕೂಡ ಪಡಿಸ್ತೀರಾ. ಅದರಲ್ಲಿ ನಮ್ಮ ಇಂದಿನ ವಿಷಯಕ್ಕೆ ಸಂಬಂಧಿಸಿದಂತೆ ತೆರೆದ ಹೃದಯ, ಹೃದಯಯಾನ, ಹೃದಯ ಸಂಗ್ರಾಮ ಅನ್ನುವಂಥ ಕೃತಿಗಳನ್ನ ಕೂಡ ಬರೀತೀರಾ. ಸರ್, ಯಾಕೆ ಜನಸಾಮಾನ್ಯರಿಗೆ ವೈದ್ಯಕೀಯ ವಿಚಾರಗಳು ಅರ್ಥವಾಗಬೇಕು ಅಂತ?
ಈಗ ಸಾಮಾನ್ಯವಾಗಿ ಹೃದಯ ರೋಗಕ್ಕೆ ನಾನು ಸೀಮಿತಗೊಳಿಸ್ಕೊಂಡು ಹೇಳಬೇಕು ಅಂತಂದರೆ, ಕೆಲವೊಮ್ಮೆ ಹುಟ್ಟಿದಾಕ್ಷಣ ಮಗುಗೆ ಒಂದು ಹೃದಯದಲ್ಲಿ ಒಂದು ಹೋಲಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ, ಪಾಲಕರಿಗೆ ಗೊತ್ತಾಗಿರುತ್ತೆ. ಆದರೆ ವಿನಾಕಾರಣ ಅದರ ಕುರಿತು ಅವರಿಗೆ ಆದಂಥ ಕೆಲವು ಮೌಢ್ಯಗಳಿರ್ತವೆ, ಅದ ಅದಾಗೆ ಬಂದಾಗ್ತದೆ ಅನ್ನುವಂಥ ಒಂದು ನಂಬಿಕೆ ಇರ್ತದೆ. ಅಥವಾ ಯಾರೋ ಒಂದು ನುರಿತ ತಜ್ಞರಲ್ಲದೆ ಬೇರೆ ಯಾರದೋ ಒಂದು ಅಕ್ಕಪಕ್ಕದ ಮನೆಯವರ ಮಾತನ್ನು ಕೂಡ ಕೇಳಿ ಅದನ್ನು ನಿರ್ಲಕ್ಷ್ಯ ಮಾಡ್ತಾರೆ. ಅದರ ನಂತರ ಅವರು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಆ ಎದೆಯ ಹೋಲಿನ ಸಮಸ್ಯೆ ಉಲ್ಬಣಗೊಂಡಾಗ ಅಥವಾ ರಂಧ್ರದ ಸಮಸ್ಯೆಯನ್ನು ಉಲ್ಬಣಗೊಳ್ಳುತ್ತೆ, ಆವಾಗ ನಮ್ಮ ಹತ್ರ ಬರ್ತಾರೆ. ಆವಾಗ ಏನಾಗುತ್ತೆ, ನಾವು ಅವರಿಗೆ ಯಾವುದೇ ರೀತಿಯ ಚಿಕಿತ್ಸೆ ಮಾಡುವಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಇರೋದಿಲ್ಲ. ಈಗ ನಮ್ಮ ಆಸ್ಪತ್ರೆಯಲ್ಲಿ ನಾವು ಹೃದಯ ಕಸಿಯನ್ನು ಮಾಡ್ತೇವೆ. ಆದರೆ ಹೃದಯ ಕಸಿ ಅದೊಂದು ತುಂಬ ಕ್ಲಿಷ್ಟಕರವಾದಂಥ ಹಾಗೂ ದೊಡ್ಡ ತಂಡದ ಅಗತ್ಯ ಇರುವಂಥ ಒಂದು ಇದು. ಅದೇ ಸಣ್ಣವರಿರಬೇಕಾದ್ರೆ ಅವ್ರೇನಾದ್ರು ಚಿಕಿತ್ಸೆಯನ್ನು ಪಡೆದಿದ್ದರೆ ಆ ರಂಧ್ರವನ್ನು ಅವರು ಅದನ್ನು ಶಸ್ತ್ರಕ್ರಿಯೆ ಅಥವಾ ಅದು ಕಾರ್ಡಿಯಾಲಜಿ ಪ್ರೊಸೀಜರ್ ಮೂಲಕ ಅದನ್ನು ಶಮನಗೊಳಿಸ್ಕೊಂಡಿದ್ದಿದ್ರೆ ಈ ಒಂದು ಪರಿಸ್ಥಿತಿ ಬರೋದಿಲ್ಲ ಅವರಿಗೆ. ಹಾಗಾಗಿ ಜನರಲ್ಲಿ, ಮುಖ್ಯವಾಗಿ ಪಾಲಕರಲ್ಲಿ ಹಾಗೂ ಪ್ರತಿಯೊಬ್ಬ ಯುವಕ ವ್ಯಕ್ತಿಗೂ ಕೂಡ ರ ಈ ಆರೋಗ್ಯ ಹಾಗೂ ಎಸ್ಪೆಷಲಿ ಹೃದಯ ಆರೋಗ್ಯದ ಕುರಿತ ಮಾಹಿತಿ ಅತ್ಯಂತ ಇಂಪಾರ್ಟೆಂಟ್. ಈಗ ಅಂಧಕಾರವಿದ್ದಾಗ ನಾವು ಯಾವುದೇ ರೀತಿಯನ್ನು ನಿರ್ಧಾರ ಮಾಡೋದು ಕಷ್ಟ ಆಗುತ್ತೆ. ಆದರೆ ವ್ಯಕ್ತಿಗೆ ಅದರ ಒಳಿತು ಕೆಡುಕುಗಳ ಒಂದು ಮಾಹಿತಿ ಇದ್ದಾಗ, ಆತನಿಗೆ ಆ ಕುರಿತು ಒಂದು ನಂಬಿಕೆ ಸದೃಢವಾದಾಗ ಅದು ಅರಿವಿನಿಂದ ಮಾತ್ರ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಈ ವಿಜ್ಞಾನ ಆರೋಗ್ಯದ ಕುರಿತು ಮಾಹಿತಿ ಅಗತ್ಯ. ಅದರಿಂದ ನಮ್ಮ ಇವನ್ ವೈದ್ಯರಿಗೂ ಕೂಡ ಚಿಕಿತ್ಸೆ ಮಾಡೋದು ಸುಲಭ ಆಗುತ್ತೆ ಅನ್ನೋದು ನನ್ನ ಬಲವಾದ ಒಂದು ನಂಬಿಕೆ. ಅದೇ ದೃಷ್ಟಿಯಲ್ಲಿ ನಾನು ಈ ಸಾಹಿತ್ಯ ಕೃಷಿಯಲ್ಲಿ ಕೂಡ ತೊಡಗಿಕೊಳ್ಳಲು ಕೂಡ ಅದೇ ಒಂದು ಮುಖ್ಯವಾದ ಕಾರಣ ಅಂತ.
ಸರ್, ತಾವೀಗ ಹೇಳ್ತಾ ಇದ್ರಿ ಜನರಲ್ಲಿ ಸಾಕಷ್ಟು ತಪ್ಪು ಕಲ್ಪನೆಗಳಿವೆ ಅಂತ. ಸರ್, ಈ ಹೃದಯಕ್ಕೆ ಹಾಗೆಯೇ ಈ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸಂಬಂಧಿಸಿದಂತೆ ಜನರಲ್ಲಿ ಇರುವಂತಹ ಇತರೆ ತಪ್ಪು ಕಲ್ಪನೆಗಳು ಯಾವುವು ಅಂತ?
ಈಗ ಫಸ್ಟ್ ತಪ್ಪು ಕಲ್ಪನೆ ಅಂತಂದರೆ ಪ್ರತಿ ಯುವಕನಲ್ಲಿರೋ ನನಗೇನೂ ಆಗೋದಿಲ್ಲ, ಇದು ಪ್ರಪ್ರಥಮವಾದಂಥ ಒಂದು ತಪ್ಪು ಕಲ್ಪನೆ. ನೀವು ಎಲ್ಲಿವರೆಗೆ ತಮ್ಮನ್ನು ತಾವು ಟೆಸ್ಟ್ ಮಾಡಿಸ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ನಿಮಗೆ ಹೃದ್ರೋಗ ಇಲ್ಲ ಅಂತ ನೀವು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಕಾರ್ಯಕ್ಷಮತೆಯನ್ನು ನೀವು ಒಂದು ಟೆಸ್ಟ್ಗೆ ಅಥವಾ ಪರೀಕ್ಷೆಗೆ ಒಳಪಡಿಸಿದಾಗ ಮಾತ್ರ ಅದು ನಿಮಗೆ ಖಾತ್ರಿ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬ ಯುವಕರು ಕೂಡ ಕನಿಷ್ಠ ಒಂದು ಇ ಸಿ ಜಿ, ಒಂದು ಇಕೋವನ್ನು ಮಾಡಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಅದನ್ನು ತಾವು ಹಣ ಖರ್ಚು ಮಾಡಿಯೇ ಮಾಡಿಸ್ಕೋಬೇಕು ಅಂತಿಲ್ಲ. ಯಾವುದೇ ಒಂದು ರೀತಿಯ ಫ್ರೀ ಕ್ಯಾಂಪ್ಗಳಲ್ಲೋ ಅಥವಾ ಅದರಲ್ಲಿ ಭಾಗಿಯಾಗಿ ಕೂಡ ಅದರ ಸವಲತ್ತುಗಳನ್ನು ಪಡೆದುಕೋಬೋದು. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಭಾರತ ಒಂದು ಯುವರಾಷ್ಟ್ರವಾಗಿರುವಂಥ ಕಾರಣ ಹಾಗೂ ಈ ಹೃದಯ ಹಾಗೂ ರಕ್ತನಾಳಗಳ ಸಮಸ್ಯೆಯಿಂದ ಆಗುತ್ತಿರುವಂಥ ಹೊರೆ ಸಾವಿರಾರು ಬಿಲಿಯನ್ ಡಾಲರ್ಗಳನ್ನು ಮೀರಿದಿರುವಂಥ ಒಂದು ದೊಡ್ಡ ಸಮಸ್ಯೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಹೃದಯ ಆರೋಗ್ಯದ ಕುರಿತು ಜಾಗೃತಿ ಯಾವ ಮಟ್ಟಿಗೆ ಹೋಗುತ್ತೆ ಅಂತಂದರೆ, ಅದನ್ನು ಸರ್ಕಾರ ಮನೆ ಮನೆಗೆ ಹೋಗಿ ನಿಮ್ಮ ಬಿ ಪಿ, ಶುಗರು, ಹೃದಯರೋಗದ ಟೆಸ್ಟ್ ಮಾಡುವಂಥ ಪರಿಸ್ಥಿತಿ ಬರಲಿದೆ. ಹಾಗಾಗಿ ನಾವು ಈಗಲೇ ಜಾಗೃತರಾಗೋದು ಉತ್ತಮ ಅಂತ ನಾನು ಭಾವಿಸ್ತೇನೆ.
ಸರ್, ಇವಾಗ ಈ ಒಂದು ಹೃದಯದ ಆರೋಗ್ಯವನ್ನ ಕಾಪಾಡಲು ಪ್ರತಿದಿನ ಅನುಸರಿಸುವಂತಹ ಸರಳ ನಿಯಮಗಳು ಅಂದ್ರೆ ಈಗ ಜೀವನ ಶೈಲಿ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು.
ಈಗ ಒಂದು ನೀವು ಜೀವನ ಶೈಲಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಈಗ ಇದೇ ಒಂದು ಇಪ್ ಎರಡು ಸಾವಿರದ ಇಪ್ಪತ್ತೈದರ don't miss the heart beat ಅನ್ನೋ ಒಂದು ಧ್ಯೇಯವಾಕ್ಯದೊಂದಿಗೆ ನಾವೇನು ಮುಂದೆ ಅಲ್ಲಿ ಒಂದು ಚಾಲೆಂಜ್ ಚಾಲು ಆಗಿದೆ, ಒಂದು ಸವಾಲು. ಪ್ರತಿ ವ್ಯಕ್ತಿ ಪ್ರತಿನಿತ್ಯ ಇಪ್ಪತ್ತೈದು ದಿನಗಳ ಕಾಲ ಇಪ್ಪತ್ತೈದು ನಿಮಿಷ ದೈಹಿಕ ಶ್ರಮದಲ್ಲಿ ತಾನು ತೊಡ್ಕೊಳ್ಬೇಕು. ದೈಹಿಕ ಶ್ರಮ ಅಂದ್ರೇನು? ಸೈಕ್ಲಿಂಗ್ ಇರ್ಬೋದು, ನಡಿಗೆ ಇರ್ಬೋದು. ಕೇವಲ ನಡಿಗೆ ಒಂದು ಇಪ್ಪತ್ತೈದು ನಿಮಿಷ ಮಾಡೋದ್ರಿಂದ ವ್ಯಕ್ತಿ ಸದೃಢವಾಗಿರ್ತಾನೆ ಅನ್ನೋ ಒಂದು ಧ್ಯೇಯ ನಮ್ಮದಾಗಿರೋದ್ರಿಂದ ಪ್ರತಿಯೊಬ್ಬನ ಹೃದಯ ಆರೋಗ್ಯಕ್ಕಾಗಿ ಇಪ್ಪತ್ತೈದು ನಿಮಿಷದ ನಡಿಗೆ ಪ್ರತಿನಿತ್ಯ ಈಗ ಇಪ್ಪತ್ತೈದು ದಿನಗಳ ಕಾಲ ನೀವು ಅನುಸರಿಸಿದ್ರೆ ಅದರ ನಂತರ ತಮ್ಮ ತಾವೇ ಅದನ್ನು ತಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸಿಕೊಳ್ಳಲು ಆರಂಭಿಸ್ತೀರಿ. ಯಾಕಂದರೆ ಈ ಒಂದು ಜಡತ್ವ ಏನಿದೆ ಅದು ನಿವಾರಣೆ ಆಗುತ್ತೆ. ಸೊ ಹಾಗಾಗಿ ಇದು ಒಂದು ಇದನ್ನು ತಾವು ಅಳವಡಿಸಿಕೊಂಡ್ರೆ ಅತಿ ಉತ್ತಮ ಅಂತ ನಾನು ಪರಿಗಣಿಸ್ತೇನೆ. ಅತಿಯಾದ ಶ್ರಮದ ಅಗತ್ಯ ಇಲ್ಲ, ಜಿಮ್ನ ಅಗತ್ಯ ಇಲ್ಲ. ಆದರೆ ಇಪ್ಪತ್ತೈದು ನಿಮಿಷದ ನಡಿಗೆ ಕೂಡ ಹೃದ್ರೋಗಕ್ಕೆ ಅತಿ ಪೂರಕವಾದದ್ದು. ಇದು ಜೀವನ ಶೈಲಿಗೆ ಸಂಬಂಧ. ಇನ್ನೊಂದು ನಿದ್ರೆ. ಇವತ್ತು ನಿದ್ರಾಹೀನತೆ ದೊಡ್ಡ ಸಮಸ್ಯೆ. ನಾವು ಎಷ್ಟು ಹಿಂದೆಲ್ಲ ಏನಿತ್ತು, ವ್ಯಕ್ತಿ ಸೋಮಾರಿ ಅಂತ ಹೇಳ್ತಿದ್ವಿ, ಇವತ್ತು ವ್ಯಕ್ತಿಗೆ ನಿದ್ದೆ ಇಲ್ಲದೆ ಆತ ಒದ್ದಾಡ್ತಾ ಇದ್ದಾನೆ. ಸೊ ಹಾಗಾಗಿ ನಿದ್ರೆಗೂ ಒಂದು ಮಹತ್ವವನ್ನು ಕೊಡಬೇಕು. ಅದು ಮುಖ್ಯವಾಗಿ ಇವತ್ತು ನಮ್ಮ ಸ್ಕ್ರೀನ್ ಟೈಮ್ ಏನಿದೆ, ಮೊಬೈಲ್ ಬಳಕೆ ಏನಿದೆ ಅದು ಹೆಚ್ಚುತ್ತಾ ಇದೆ. ಅದನ್ನು ನಾವು ಆದಷ್ಟು ಕಡಿತಗೊಳಿಸಿದ್ರೆ, ಅದು ಅಟ್ಲೀಸ್ಟ್ ಕೊನೆಗೆ ಒಂದು ನಿದ್ದೆಗಿಂತ ಒಂದೆರಡು ತಾಸು ಮೊದಲು ಕೂಡ ಅದಕ್ಕೆ ಕಡಿವಾಣ ಹಾಕಿದ್ರೆ ನಿದ್ದೆ ನಮಗೆ ಚೆನ್ನಾಗಿ ಬರ್ಬೋದು ಅನ್ನೋ ಒಂದು ಭರವಸೆ ಇದೆ. ಸೊ ಅದಕ್ಕೆ ಅದರ ಬಗ್ಗೆಯೂ ಕೂಡ ತಾವು ನಾವೆಲ್ಲರೂ ಅದರ ಬಗ್ಗೆ ಗಮನವನ್ನು ಹರಿಸ್ಬೇಕು. ಇದು ಎರಡನೇ. ಈಗ ಆಹಾರದ ಪದ್ಧತಿಗೆ ಸಂಬಂಧಪಟ್ಟಂತೆ ನಾವು ಈ ಜಂಕ್ ಫುಡ್ ಏನಿದೆ ಅದಕ್ಕೆ ಕಡಿವಾಣ ಹಾಕಬೇಕು. ಆದಷ್ಟು ನೈಸರ್ಗಿಕವಾಗಿ ಲಭ್ಯವಿರುವಂಥ ಆಹಾರವನ್ನು ನೈಸರ್ಗಿಕ ರೂಪದಲ್ಲಿಯೇ ಸ್ವೀಕರಿಸಲು ಮುಂದಾಗಬೇಕು. ಸರಳವಾಗಿ ಹೇಳಬೇಕು ಅಂದರೆ ನೈಸರ್ಗಿಕವಾದ ಆಹಾರವನ್ನು ನೈಸರ್ಗಿಕವಾಗಿ.
ಈಗ ನೀವು ಯಾವುದೇ ಆಸ್ಟ್ರೇಲಿಯನ್ ಆ್ಯಪಲ್ ಆಗಲಿ ಅಥವಾ ಬೇರೆ ಯಾವುದೋ ನ್ಯೂಜಿಲೆಂಡ್ನ ಕಿವಿ ಹಣ್ಣನ್ನು ತಿಂದರೆ ಹೃದಯಕ್ಕೆ ಪೂರಕ ಅನ್ನೋ ಒಂದು ತಪ್ಪು ಕಲ್ಪನೆ ಬೇಡ. ನಿಮ್ಮಲ್ಲೇ ಸ್ಥಳೀಯವಾಗಿ ಸಿಗುವಂಥ ಹಣ್ಣು ಹಂಪಲು ಹಾಗೂ ಅವುಗಳ ಸ್ವೀಕಾರಕ್ಕೆ ತಾವು ಮುಂದಾಗಿ ಅದರಿಂದ ತಮ್ಮ ಆರೋಗ್ಯ ಸದೃಢವಾಗಿರುತ್ತೆ. ಮತ್ತು ಸಂಸ್ಕರಿತ ಹಾಗೂ ಪ್ಯಾಕೇಜ್ಡ್ ಆಹಾರದಿಂದ ದೂರ ಇರಿ. ಮನೆಯಲ್ಲೇ ಆದಷ್ಟು, ಯಾಕಂದರೆ ಇವತ್ತು ನಮ್ಮ ಇಡೀ ಆಹಾರದ ಒಂದು ಜವಾಬ್ದಾರಿಯನ್ನು ನಾವು ಎಲ್ಲ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಸ್ವಿಗ್ಗಿ, ಝೊಮ್ಯಾಟೊ ಅದಕ್ಕೆ ಕೊಟ್ಟಿದ್ದೀವಿ. ಅದನ್ನು ವಾಪಸ್ಸು ತಾವೇ ತಮ್ಮ ಆಹಾರವನ್ನು ತಯಾರಿಸಿ ತಾವೇ ತಿನ್ನುವ ಒಂದು ಮಟ್ಟಿಗೆ ಬನ್ನಿ. ಅದರಿಂದ ನಮ್ಮ ಹೃದ್ರೋಗದ ಮೇಲೆ ನಾವು ಕಡಿವಾಣ ಹಾಕಲು ಸಾಧ್ಯ ಆಗುತ್ತೆ ಅಂತ ನಾನು ಎಲ್ಲ ಕೇಳುಗರಲ್ಲಿ ವಿನಂತಿಸ್ಕೊಳ್ತೇನೆ.
ಸರ್, ಕೊನೆಯದಾಗಿ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ಈ ಒಂದು ದಿನದ ಅಂಗವಾಗಿ ಕಿವಿ ಮಾತು ಅನ್ನೋದಾದ್ರೆ ಯಾವ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ ನಮ್ಮ ಕೇಳುಗರಿಗೆ?
ಮುಖ್ಯವಾಗಿ ಯುವ ಜನತೆ ದುಶ್ಚಟಗಳಿಂದ ದೂರ ಇರಬೇಕು ಹಾಗೂ ಪರಿಸರದ ಕುರಿತು ಕಾಳಜಿಯನ್ನು ಹೊಂದಿರಬೇಕು. ಆದಷ್ಟು ನೈಸರ್ಗಿಕವಾಗಿ ಬದುಕುವಂತಹ ಒಂದು ಜೀವನ ಶೈಲಿ ನಮ್ಮದಾಗಬೇಕು. ಅದರಿಂದ ಹೃದಯ ಮಾತ್ರವಲ್ಲ, ಈ ನಮ್ಮೆಲ್ಲ ಅಂಗಾಂಗಗಳು ಕೂಡ ಆರೋಗ್ಯಕರವಾಗಿರಲು ಸಾಧ್ಯ ಅಂತ ನಿಮ್ಮ ಎಲ್ಲ ಓದುಗರಲ್ಲಿ ನೈಸರ್ಗಿಕ ಆದಷ್ಟು ನೈಸರ್ಗಿಕವಾಗಿ ಬದುಕಿ, ನಿಸರ್ಗ ಹಾಗೂ ಪರಿಸರದ ಮೇಲೆ ಪ್ರೇಮವನ್ನು ಬೆಳೆಸಿಕೊಳ್ಳಿ ಹಾಗೂ ಹೃದಯವಂತರಾಗಿ ಬದುಕಿ. ಯಾವುದೇ ರೀತಿಯ, ಯಾಕಂದರೆ ಪ್ರತಿಯೊಂದು ನಮ್ಮ ಕಾರ್ಯಚಟುವಟಿಕೆ ಕುಲ್ ಕೂಡ ಹೃದಯದ ಮೇಲೆ ಪರಿಣಾಮವನ್ನು ಬೀಳುತ್ತೆ. ಅನಾವಶ್ಯಕವಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾಗಬೇಡಿ. ಜ್ಞಾನಕ್ಕೂ ಮಾಹಿತಿಗೂ ವ್ಯತ್ಯಾಸ ಇದೆ. ವಿವೇಕತನದಿಂದ ಬದುಕನ್ನು ಸಾಗಿಸಿ ಅಂತ ಸ್ಪರ್ಧೆಗಾಗಿ ಬದುಕದಿರಿ, ಕೆ ಬದುಕಲ್ಲೂ ಸ್ಪರ್ಧಿಸಿ. ಇದನ್ನು ಮುಖ್ಯವಾಗಿ ನಾನು ಎಲ್ಲ ಯುವಜನತೆ ಹಾಗೂ ಕೇಳುಗರಿಗೆ ಮನದಟ್ಟು ಮಾಡಿಸಲು ಬಯಸುವಂಥ ಒಂದು ವಿಚಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.